ಹಲೋ ಎಲ್ಲರಿಗೂ, ಇವತ್ತು ನಾವು ಸುಲಭ ರೀತಿಯಲ್ಲಿ ಚಿಲ್ಲಿ ಚಿಕನ್ ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ನೀವು ಈರುಳ್ಳಿ, tomato ಏನು ಬೇಕು ಅಂತ ಇಲ್ಲ, ಖಾಲಿ ಹುಡಿ ಮತ್ತು ಸಾಸ್ ಇದ್ದರೆ ಸಾಕು.
ನಾನಿಲ್ಲಿ ಐನೂರು ಗ್ರಾಮ್ ಸಣ್ಣ ಸಣ್ಣ ಕಟ್ ಮಾಡಿರುವ ಚಿಕನ್ ಪೀಸನ್ನು ತಗೊಂಡಿದ್ದೇನೆ.
ಟೀ ಸ್ಪೂನ್ ಮೆಣಸಿನ ಹುಡಿ ತಗೊಳ್ತಿದ್ದೇನೆ. ಇದು ಕಾಶ್ಮೀರಿ ಚಿಲ್ಲಿ ಪೌಡರ್, ಸ್ವಲ್ಪ ಖಾರ ಇರುವುದಿಲ್ಲ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಆಮೇಲೆ ಅರ್ಧ ಟೀ ಸ್ಪೂನ್ ಪೆಪ್ಪರ್ ಪೌಡರ್ ಹಾಕಬೇಕು. ಮತ್ತು ಅರ್ಧ ಟೀ ಸ್ಪೂನ್ ಅರಿಶಿನ ಹಾಕಿ, ಆಮೇಲೆ ಅರ್ಧ ಲಿಂಬೆ ಹುಳಿ ಹಾಕಬೇಕು. ಆಮೇಲೆ ಒಂದು ಎರಡು tea spoon ginger garlic paste ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಮ್ಯಾರಿನೇಟ್ ಮಾಡಲಿಕ್ಕೆ ಇಡಿ. ಈ ರೆಸಿಪಿ ಇದೆಯಲ್ಲ ತುಂಬ ಈಸಿ ಆಗುತ್ತೆ ಹಾಗೂ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಎಣ್ಣೆ ತಗೊಳ್ಳಿ ಒಂದು ನಾನ್ ಸ್ಟಿಕ್ ಪ್ಯಾನಲ್ಲಿ. ಆಮೇಲೆ ಎರಡು ಸೈಡ್ ಕೂಡ ನೀವು ಗೋಲ್ಡನ್ ಬ್ರೌನ್ ಆಗುವ ತನಕ ಐದೈದು ನಿಮಿಷ ಫ್ರೈ ಮಾಡಿದರೆ ಆಯಿತು. ಜಾಸ್ತಿ ಫ್ರೈ ಮಾಡಿದರೆ ಅದು ತುಂಬ ಗಟ್ಟಿಯಾಗುತ್ತೆ. ಸೊ ನೋಡಿ ಎಷ್ಟು ನಿಮಗೆ ಐದೈದು ನಿಮಿಷ ಕಲರ್ ಚೇಂಜ್ ಆಗುವಾಗ ಆಫ್ ಮಾಡಿದರೆ ಆಯಿತು. ಮತ್ತು ಒಂದು ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಎಂಟರಿಂದ ಹತ್ತು ಬೆಳ್ಳುಳ್ಳಿಯನ್ನು ಫ್ರೈ ಮಾಡಿಕೊಳ್ಬೇಕು.
ಈಗ ನಾನು one fourth cup tomato sauce ಹಾಕ್ತಿದ್ದೇನೆ. ಆಮೇಲೆ ಎರಡು ಟೀ ಸ್ಪೂನ್ ಸೋಯಾ ಸಾಸ್ ಹಾಕ್ತಿದ್ದೇನೆ, ಹಾಕ್ಬೋದು. ಆಮೇಲೆ ಈಗ ಒಂದು ಟೀ ಸ್ಪೂನ್ ಮೆಣಸಿನ ಹುಡಿ, ಕಾಶ್ಮೀರಿ ಮೆಣಸಿನ ಹುಡಿ, ಒಂದು ಟೀ ಸ್ಪೂನ್ ಪೆಪ್ಪರ್ ಪೌಡರ್ ಹಾಕಿ ಮಿಕ್ಸ್ ಮಾಡಿ ಸ್ವಲ್ಪ ನೀರು ಕೂಡ ಹಾಕಿ ಬೇಕಿದ್ರೆ. ಆಮೇಲೆ ಚಿಕ್ ಈ ಸ್ಟೇಜಲ್ಲಿ ನಿಮಗೆ ಉಪ್ಪು ಖಾರ ಎಲ್ಲ ನೋಡಿ ಅಡ್ಜಸ್ಟ್ ಮಾಡ್ಕೊಳ್ಳಿ, ಎಷ್ಟು ಬೇಕು ಅಂತ ಹಾಕಿ. ಚಿಕನನ್ನು ಕೂಡ ಹಾಕಬೇಕು ನೀವು. ಸೊ ಒಳ್ಳೆ ಕೋಟಿಂಗ್ ಆಗಬೇಕು. ಈ ಸಾಸ್ ಇದೆಯಲ್ಲ ಚೆನ್ನಾಗಿ ಅಬ್ಸರ್ವ್ ಆಗಿ ತುಂಬ ಟೇಸ್ಟಾಗಿರುತ್ತೆ. ಎಷ್ಟು ಸಿಂಪಲ್ ಆದ ರೆಸಿಪಿ, ಆದರೆ ತಿನ್ನಲಿಕ್ಕೆ ಸೈಡ್ ಡಿಶ್ ಥರ ಒಂದು ಬೇಳೆ ಸಾರು ಅನ್ನ ಜೊತೆ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಹೇಗಾಗಿದೆ ಅಂತ ಹೇಳಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಶೇರ್ ಕಮೆಂಟ್ ಮಾಡಲು ಮರಿಬೇಡಿ.